ನನ್ನ ಪ್ರೀತಿಯ ವೀಕ್ಷಕರೇ, ಇಂದ್ರ ಕ್ಯಾಂಟೀನು, ವಾರ್ಡ್ ನಂಬರ್ 21, ಪುರಸಭೆ ಬನ್ನೂರು, ಮೈಸೂರು ಮಳವಳ್ಳಿ APMC ಉಪ ಮಾರ್ಕೆಟ್ ಆವರಣದಲ್ಲಿ ಇದೆ ನಮ್ಮ ಸ್ಥಳ. ಇದೆ ನಮ್ಮ ಸೋಮೇಶ್ವರ ಚಿತ್ರಮಂದಿರ ಎದುರುಗಡೆನೆ, ಮೈಸೂರು ಮಳವಳ್ಳಿ ರೋಡು. ಹಾಗೆ ನೋಡಿ. ಹೇಳಿ ಮೇಡಮ್.
ಎಲ್ರಿಗೂ ನಮಸ್ಕಾರ. ಈ ದಿನ APMC ನಮ್ಮ ಜಾಗದಲ್ಲಿ ಇಂದಿರಾ ಕ್ಯಾಂಟೀನ್ ಪ್ರಥಮ ಬಾರಿಗೆ ಬನ್ನೂರಿನಲ್ಲಿ ಆಗಿರೋದು ಸಂತೋಷದ ವಿಷಯವಾಗಿದೆ.
ಸ್ವಲ್ಪ ಜೋರಾಗಿ. ಸ್ವಲ್ಪ ಜೋರು.
ಈ ದಿನ ಇಂದಿರಾ ಕ್ಯಾಂಟೀನನ್ನು ಮಾನ್ಯ ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ಇಲ್ಲಿ ಸ್ಥಾಪನೆ ಮಾಡ್ತಾ ಇದ್ದಾರೆ. ಬನ್ನೂರಿಗೆ ಬಂದಿರೋದು ತುಂಬ ಖುಷಿ ಇದೆ. Thank you.
ಎಲ್ಲರಿಗೂ ನಮಸ್ಕಾರ. ಮಾನ್ಯ ಮುಖ್ಯಮಂತ್ರಿಗಳು ಇಂದು ಇಂದಿರಾ ಕ್ಯಾಂಟೀನ್ನ ನಮ್ಮ ಬನ್ನೂರು ಹೋಬಳಿ ಮಟ್ಟದಲ್ಲಿ ಪ್ರಥಮ ಬಾರಿಗೆ ಸ್ಥಾಪನೆ ಮಾಡಿ ಬಡ ಜನರಿಗೆ ಅನುಕೂಲ ಆಗುವಂತೆ ಒಂದು ಕ್ಯಾಂಟೀನ್ನ ತೆರೆಯೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಜನಗಳೆಲ್ಲ ಬಂದು ಇಲ್ಲಿ ಎಲ್ಲ ಒಂದು ದೊಡ್ಡ ಮಟ್ಟದಲ್ಲಿ ಕ್ಯಾಂಟೀನ್ನ ಅಭಿವೃದ್ಧಿಗೆ ಮತ್ತು ಜನಗಳಿಗೆ ಉಪಯೋಗ ಆಗುವಂತೆ.
ಬಿಲ್ ಎಷ್ಟು? ಬಿಲ್.
ತಿಂಡಿಗೆ 5 ರೂಪಾಯಿ ಇದೆ, ಊಟಕ್ಕೆ 10 ರೂಪಾಯಿ ಇದೆ. ನಾವು ಹೇಳ್ತಾ ಇದ್ದೀವಿ ಇಲ್ಲಿ ಟೆಂಡರ್ದಾರರಿಗೆ ಒಳ್ಳೆ ಅಚ್ಚುಕಟ್ಟಾಗಿ ನೀಟಾಗಿ ಕೊಡಿ ಊಟನ, ಜನಗಳು ಬರ್ತಾರೆ ಅಂತ ಹೇಳಿದ್ದೀವಿ. ಅದರಂತೆ ಜನಗಳನ್ನೂ ಇಲ್ಲಿಗೆ ಸ್ಪಂದನೆ ಕೊಡಿ. ಹಾಗೆ ಯಾರು ಮುಖ್ಯಮಂತ್ರಿಗಳು ಗೌರವಯುತವಾಗಿ ಜನಗಳ ಉಪಯೋಗಕ್ಕೆ ಇದು ಮಾಡಿದ್ದಾರೆ, ಅದು ಸದುಪಯೋಗ ಆಗುವಂತೆ ಜನಗಳೆಲ್ಲ ತಗೊಳ್ಳಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಪ್ರಥಮವಾಗಿ ಹೋಬಳಿ ಮಟ್ಟದಲ್ಲಿ ಮಾಡಿರೋದ್ರಿಂದ ನಮ್ಮೆಲ್ಲರಿಗೂ ತುಂಬ ಸಂತೋಷವಾಗಿದೆ. ಹೋಬಳಿ ಮಟ್ಟದಲ್ಲಿ ಇಂದಿರಾ ಕ್ಯಾಂಟೀನ್ ಓಪನ್ ಆಗಿರೋದು. Thank you.
ನಮ್ಮ ಬನ್ನೂರಲ್ಲಿ ಇಂದ್ರ ಕ್ಯಾಂಟೀನ್ ಇರಲಿಲ್ಲ. 5 ರೂಪಾಯಿಗೆ ಮಾತ್ರ ನಾಷ್ಟ ಸೂಪರು. ಮತ್ತು 10 ರೂಪಾಯಿಗೆ ಮಧ್ಯಾಹ್ನದ ಊಟ ಮತ್ತು ಸಾಯಂಕಾಲದ ಊಟನೂ 10 ರೂಪಾಯಿ. ಸೂಪರ್ ಆಗಿದೆ. ಹೋಳ್ಗೆ ಬನ್ನಿ, ಒಮ್ಮೆ ಭೇಟಿ ಕೊಡಿ.
ಕೃಷ್ಣ, ಟೇಸ್ಟ್ ಹೆಂಗಿದೆ ಕೃಷ್ಣ? ಸೂಪರ್ ಆಗಿ ತುಂಬಾ ಚೆನ್ನಾಗಿದೆ. ಮೇಡಮ್, ಯಾಕೆ ಯಾವ ಥರ ಇದೆ ಟೇಸ್ಟು? ತುಂಬಾ ಚೆನ್ನಾಗಿ. ಮೇಡಮ್ ಅವರೇ, ಮೇಡಮ್. ಎಲ್ಲ ನೀವು ನೀವೇ ಹಿಡ್ಕೊಬಿಟ್ರೆ ನಾವ್ ಎಲ್ಲಿಗೆ ಹೋಗ್ಬಾ?
ಇಲ್ಲಿ ಬನ್ನಿ ಇವ್ರೆ, ಇಲ್ಲಿ ಇವ್ರೆ.
ಬನ್ನಿ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ, ಈ ಕಡೆ ಬನ್ನಿ, ಹೊರಗಡೆ ಈ ಕಡೆ ಹೊಂಟೋಗ್ಬಿಡಿ. ಎಲ್ಲ.